ಒಮ್ಮೆ ಕಾಲದಲ್ಲಿ ಹಸಿರಿನಿಂದ ಕೂಡಿದ ಒಂದು ದೊಡ್ಡ ಅರಣ್ಯದಲ್ಲಿ ಅನೇಕ ಪ್ರಾಣಿಗಳು ನೆಲೆಸಿದ್ದವು. ಆ ಅರಣ್ಯದ ಮಧ್ಯದಲ್ಲಿ ಸುಂದರವಾದ ಹಸಿರು ಮೇವುಗಳಿಂದ ತುಂಬಿದ ಒಂದು ಚಿಕ್ಕ ಕಣಿವೆ ಇತ್ತು. ಅಲ್ಲಿ ಒಂದು ಬಲಿಷ್ಠ ದನವು ವಾಸಿಸುತ್ತಿತ್ತು. ಅದು ದಿನವೂ ಶಾಂತವಾಗಿ ಮೇವು ತಿನ್ನುತ್ತಾ, ಕೆಲಸ ಮಾಡುತ್ತಾ ಸಂತೋಷದಿಂದ ಬದುಕುತ್ತಿತ್ತು. ದನ ತನ್ನ ಶ್ರಮ, ಧೈರ್ಯ ಹಾಗೂ ವಿನಯಶೀಲತೆಗೆ ಪ್ರಸಿದ್ಧವಾಗಿತ್ತು. ಆದರೆ ಆ ಅರಣ್ಯದಲ್ಲಿ ಒಂದು ಕ್ರೂರ ಹುಲಿ ವಾಸಿಸುತ್ತಿತ್ತು. ಅದು ಯಾವಾಗಲೂ ಇತರ ಪ್ರಾಣಿಗಳನ್ನು ಬೇಟೆಯಾಡಿ ಹೊಟ್ಟೆ ತುಂಬಿಕೊಳ್ಳುತ್ತಿತ್ತು. ಹುಲಿಯ ಶಕ್ತಿ ಮತ್ತು ಭಯಾನಕ ರೂಪದಿಂದ ಅರಣ್ಯದ ಎಲ್ಲ ಪ್ರಾಣಿಗಳೂ ನಡುಗುತ್ತಿದ್ದರು. ಒಂದು ದಿನ ಆ ಹುಲಿ ಮೇವು ತಿನ್ನುತ್ತಿರುವ ದನವನ್ನು ಕಂಡಿತು. ದನದ ದೇಹ ಬಲಿಷ್ಠವಾಗಿರುವುದನ್ನು ಕಂಡು ಅದು ದೊಡ್ಡ ಊಟ ಎಂದು ಭಾವಿಸಿತು. ಹುಲಿ ದನದ ಬಳಿ ಬಂದು ಹೇಳಿತು, "ಓ ದನವೇ, ನೀನು ನನಗೆ ಕಾಣಿಸಿಕೊಂಡೆ. ಇಂದು ನಿನ್ನ ಜೀವ ನನ್ನ ಹೊಟ್ಟೆಯ ಹಸಿವನ್ನು ತಣಿಸಲು ಉಪಯೋಗವಾಗಲಿದೆ." ದನ ಧೈರ್ಯದಿಂದ ಉತ್ತರಿಸಿತು, "ಹುಲಿಯೇ, ನಾನು ನಿನ್ನನ್ನು ಗೌರವಿಸುತ್ತೇನೆ, ಆದರೆ ನಾನು ನಿನ್ನ ಬಲಿಗೆ ಸಿಕ್ಕುವವನಲ್ಲ. ಶ್ರಮದಿಂದ ಬದುಕುವವನನ್ನು ಹಾನಿ ಮಾಡುವುದು ನಿನಗೆ ಶ್ರೇಯಸ್ಕರವಾಗುವುದಿಲ್ಲ. ಬದಲಾಗಿ ನಾವಿಬ್ಬರು ಸ್ನೇಹಿತರಾಗಿ ಬದುಕಿದರೆ ಅರಣ್ಯಕ್ಕೂ ನಮಗೂ ಉಪಯೋಗವಾಗುತ್ತದೆ." ಹುಲಿ ನಗುತ್ತ ಹೇಳಿತು, "ನಾನು ಹುಲಿ. ಸ್ನೇಹ, ಪ್ರೀತಿ, ಮಮತೆ ಎಂಬವು ನನಗೆ ಅರ್ಥವಿಲ್ಲ. ನನಗೆ ಹಸಿವು ಮಾತ್ರ ಗೊತ್ತು. ಇಂದು ನಿನ್ನನ್ನು ಬೇಟೆಯಾಡಲೇಬೇಕು." ದನ ಸ್ವಲ್ಪ ಯೋಚಿಸಿ ತಂತ್ರವೊಂದನ್ನು ಕಂಡುಹಿಡಿಯಿತು. ಅದು ಹುಲಿಗೆ ಹೇಳಿತು, "ಸರಿ, ನೀನು ನನ್ನನ್ನು ತಿನ್ನಲು ಬಯಸಿದರೆ ತಿನ್ನು. ಆದರೆ ಒಂದು ಕೊನೆಯ ಬೇಡಿಕೆ ಇದೆ. ನನ್ನ ದೇಹ ಬಲಿಷ್ಠವಾಗಿದೆ, ಆದರೆ ನಾನು ನಿಜವಾದ ಶಕ್ತಿಯನ್ನು ಹೊಂದಿದ್ದೇನೆ ಎಂಬುದನ್ನು ತೋರಿಸಲು ಬಯಸುತ್ತೇನೆ. ನನ್ನ ಕೊಂಬಿನ ಬಲವನ್ನು ನೋಡಲು ಇಷ್ಟವಿದೆ?" ಹುಲಿ ಗರ್ವದಿಂದ ಹೇಳಿತು, "ತೋರಿಸು, ಏನನ್ನು ಮಾಡಬಲ್ಲೆ ನೋಡೋಣ." ಅಷ್ಟೇನೋ, ದನ ತನ್ನ ಬಲಿಷ್ಠ ಕೊಂಬುಗಳನ್ನು ನೆಲದ ಮೇಲೆ ಬಲದಿಂದ ಹೊಡೆದು ದೊಡ್ಡ ಶಬ್ದ ಮಾಡಿತು. ನೆಲ ನಡುಗಿದಂತೆ ಭಾಸವಾಯಿತು. ಹುಲಿ ಆ ಶಬ್ದದಿಂದ ಹೆದರಿತು, ಏಕೆಂದರೆ ದನ ತನ್ನ ಮೇಲೆ ದಾಳಿ ಮಾಡಿದರೆ ತಾನು ಗಾಯಗೊಂಡು ಸಾಯಬಹುದು ಎಂಬ ಭಯ ಹುಟ್ಟಿತು. ಅದರ ಮೇಲೆ ದನ ಗಟ್ಟಿಯಾಗಿ ಕೂಗಿ ಹೇಳಿತು, "ಹುಲಿಯೇ, ನಿನ್ನ ಹಸಿವು ನನಗೆ ಗೊತ್ತು, ಆದರೆ ನನ್ನ ಶಕ್ತಿಯು ನಿನಗೆ ಗೊತ್ತಾಯಿತು. ಬಲಿಷ್ಠರನ್ನು ಬೇಟೆಯಾಡಲು ಹೋಗುವ ಹುಲಿ ಬುದ್ಧಿವಂತನಲ್ಲ, ಬದಲಿಗೆ ದುರ್ಬಲವಾದ ಪ್ರಾಣಿಗಳನ್ನು ಹುಡುಕಿ ಬದುಕುವುದು ನಿನಗೆ ಸುರಕ್ಷಿತ." ಹುಲಿ ಕೆಲವು ಕ್ಷಣ ಯೋಚಿಸಿತು.
ದನನ ಧೈರ್ಯ ಮತ್ತು ಶಕ್ತಿಯನ್ನು ಕಂಡು ಅದನ್ನು ಎದುರಿಸುವುದು ತನ್ನ ಜೀವಕ್ಕೆ ಅಪಾಯವೆಂದು ತೋಚಿತು. ಕೊನೆಗೆ ಹುಲಿ ದನನನ್ನು ಬಿಟ್ಟು ಓಡಿಹೋಯಿತು. ದನ ತನ್ನ ಶಾಂತ ಜೀವನವನ್ನು ಮುಂದುವರಿಸಿತು. ಅರಣ್ಯದ ಪ್ರಾಣಿಗಳು ದನನ ಧೈರ್ಯವನ್ನು ನೋಡಿ ಸಂತೋಷಪಟ್ಟರು. ಪಾಠ: ಧೈರ್ಯ, ಬುದ್ಧಿವಂತಿಕೆ ಮತ್ತು ಶ್ರಮದಿಂದ ಬದುಕುವವನು ಎಷ್ಟು ದೊಡ್ಡ ಅಪಾಯ ಬಂದರೂ ಅದನ್ನು ಎದುರಿಸಿ ಜಯ ಸಾಧಿಸಬಹುದು. ಬಲಕ್ಕಿಂತ ಬುದ್ಧಿ, ಧೈರ್ಯ ಮತ್ತು ಶ್ರಮವೇ ಶ್ರೇಷ್ಠ.